ಜಯಶ್ರೀ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಕೊಡಲಿ: ಮಂಜುಳಾ. ರೈತ ಹೋರಾಟಗಾರ್ತಿ ಜಯಶ್ರೀ ಗುರಣ್ಣವರ್ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಅವರ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಕೊಡಬೇಕೆಂದು ರೈತ ಮುಖಂಡೆ ಮಂಜುಳಾ ಪೂಜಾರಿ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜಯಶ್ರೀ ಗುರಣ್ಣವರು ಸಾಕಷ್ಟು ಬಡ ಮಹಿಳೆಯರ ಪರವಾಗಿ, ರೈತರ ಪರವಾಗಿ ಹೋರಾಟ ಮಾಡಿದ್ದಾರೆ. ಸರ್ಕಾರ ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕೆಂದರು. ವರದಿ Vithal Bhajantri, U K first news, Belagavi.
ಎಷ್ಟು ರಾತ್ರಿಗೆ ಬರ್ತೇವೆ ಗೊತ್ತಿಲ್ಲ, ಯಾವಾಗ ಉಣ್ತೇವೆ ಇಲ್ಲ ಗೊತ್ತಿಲ್ಲ. ನಮ್ಮ ಆರೋಗ್ಯದ ಬಗ್ಗೆ ನಮ್ಗೆ ಗೊತ್ತಿರಂಗಿಲ್ಲ. ಏನ ಆರೋಗ್ಯ ತೀರ ಹದಗೆಟ್ಟು ಹೋಗಿರ್ತೈತಿ. ಆದ್ರ ಸರ್ಕಾರ ಇವ್ರಿಗೆ ನೆರವನ್ನ ಕೊಡ್ಬೇಕು. ಇರಕ್ಕೊಬ್ಬ ಮಗ, ಅವ್ರಿಗೆ ಅಪ್ಪ ಇಲ್ಲ, ಅನಾಥ ಮಗ ಆಗ್ಯಾನ. ಸಿದ್ದರಾಮಯ್ಯ ಸಾಹೇಬ್ರೆ, ಈ ಮುಖಾಂತರ ರೈತರ ಪರವಾಗಿ ಎಲ್ಲ ಮಹಿಳೆಯರು ನಾವು ಕೇಳ್ಕೊಳ್ಳೋದೇನಂದ್ರ, ನೀವು ರೈತ ಪರ ಹೋರಾಟ ಮಾಡಿರಿ. ಒಬ್ಬ ಬಡ ರೈತ ಹೆಣ್ಮಗಳು ಇವತ್ತ ನಮ್ಮನ್ನೆಲ್ಲ ಬಿಟ್ಟು ಅಗಲ್ಯಾಳ. ಎಷ್ಟೋ ರೈತ ಪರ ಹೋರಾಟ ಮಾಡ್ಯಾಳ, ಬಡವರಿಗೆಲ್ಲ ನ್ಯಾಯ ದೊರಕಿಸ್ಕೊಟ್ಟಾಳ. ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಓಡಾಡ್ದಕ್ಕಿ ಬೆಳಗಾವಿ ಜಿಲ್ಲೆದಾಗ ಅವ್ರ ಕಷ್ಟ ಸುಖಕ್ಕಾದಕ್ಕಿ ನೀವು ಹೋರಾಟ ಮಾಡ್ದ ರೈತ ಪರ ಹೋರಾಟ ಮಾಡಿ ಇವತ್ತು ನಾನು ಮಂತ್ರಿ ಆಗೇನಿ ಅಂತ ನನ್ ಮುಂದೆ ಹೇಳಿದ್ರಿ. ಇವತ್ತು ರೈತರ ಕಷ್ಟ, ಹೋರಾಟಗಾರ ಕಷ್ಟ ಏನಂತ ನಿಮ್ಗೆ ಗೊತ್ತಾಗಿ ಅವ್ರಿಗೆ ಪರಿಹಾರ ಕೊಡ್ರಿ. ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀನಿ, ಎಂತಿಂತ ದೊಡ್ಡ ಸ್ಟಾರ್ಗಳಿಗೆ, ಸಿನಿಮಾ ಹೀರೋನರಿಗೆ ಎಲ್ಲರಿಗೆ ಗೌರವ, ಸರ್ಕಾರಿ ಗೌರವ ಸಲ್ಲಿಸ್ತೀರಿ ನೀವೆಲ್ಲ. ರೈತ ಪರ ಹೋರಾಟಗಾರರಿಗೆ ನೀವು ಸಲ್ಲಿಸಬೇಕು, ಸಹಾಯ ಮಾಡ್ಬೇಕು. ಅಂದ್ರೆ ಒಂದು ರೈತ ಪರ ಹೋರಾಟ ಮಾಡ್ರಿ ನೀವು ಅಂತ ನಾವು ರೈತರ ಅನ್ಕಂತೇವಿ. ರೈತರ ಕಷ್ಟಕ್ಕೆ ದಯವಿಟ್ಟು ನೀವು ಗಮನ ಹರಿಸ್ಬೇಕ. ನಾವು ರೈತರ ಕಷ್ಟನ ಪ್ರತಿ ಒಂದು ಕೇಳ್ತಿರ್ತೀವಿ. ಏನ್ರಿ ಬಾಳ್ ಚಲೋ ಇರ್ಲಿ ರೀ, ನಮ್ಕಿನ ಸೀನಿಯರ್ ಹಿರಿಯರ್ರಿ ಅವ್ರು. ನಾವು ಸಣ್ಣ ಪುಟ್ಟ ನಮ್ಗೇನ ಗೊತ್ತಿಲ್ಲ ಅಂದ್ರೆ ಹೇಳ್ತಿದ್ರು. ನಮ್ ಚುನ್ನಪ್ಪಣ್ಣರ ಸಾಕಷ್ಟು ಹೋರಾಟಗಾರ್ತಿಯರ್ನ, ರೈತ ಮಹಿಳೆಯರನ್ನ ಬೆಳೆಸಾರ. ಎಷ್ಟೋ ಜನ ಹೆಣ್ಮಕ್ಳಿಗೆ ಶಾಲ್ ಹಾಕ್ಯಾರ್ರಿ ರಾಜ್ಯಾದ್ಯಂತ. ಬೆಂಗಳೂರವ್ರು ಬಂದು ಇಲ್ಲಿ ಹೆಸರು ತಗೊಂಡ್ ಹೋಗ್ತಾರ. ಹಂಗಲ್ಲ, ನಮ್ ನಿಜವಾದ ರಾಜ್ಯಾಧ್ಯಕ್ಷ ಅಂದ್ರೆ ನಮ್ ಚುನ್ನಪ್ಪಣ್ಣರ ಅಂತ ಹೇಳ್ಬೋದು. ಎಷ್ಟ ಕಷ್ಟದಾಗ ನಮ್ ಜಿಲ್ಲೆ ಜೊತೆಗೆ ನಿಂತ್ಕೊಂಡಾರ್ರಿ, ತಿದ್ದಿ ಬುದ್ಧಿ ಹೇಳ್ಯಾರ್ರಿ ತಪ್ಪು ಮಾಡಿದಾಗ. ಏನ್ರಿ, ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ ನೆರವು ಕೊಡ್ಬೇಕು, ನೀವು ಸಹಾಯ ಮಾಡ್ಬೇಕ. ಈ ಸಮಯದಾಗ ಸಹಾಯ ಮಾಡ್ರಿ ದಯಮಾಡಿ. ಇದೊಂದೇ ಕೇಳ್ಕಂತೇವೆ ನಾವು. ನೀವು ಸಹಾಯ ಮಾಡಿದ್ದ ಕರೆ ಆಗಿದ್ರ ಹೌದಪ್ಪ ರೈತರ ಮಗ ಅಂತೇನೆ, ಇಲ್ಲ ಅನ್ನಿದ ಕರೆ ಆಗಿದ್ರ ನೀವು ಸರ್ಕಾರ ಸತ್ಯನಾಶ ಹೋಗತಿ, ರೈತರದ ನಿಮ್ಗೆ ಶಾಪ್ ತಡ್ತೈತಿ. ಇಷ್ಟ ನಾ ಹೇಳೋದು. ಬಡವ್ರ ಹೆಣ್ಮಗಳು ಅರ್ಥ ಮಾಡ್ಕೇಳ್ರಿ.